ಕೃಷ್ಣ, ಶುಭ ಸಂಜೆ ಎಲ್ರಿಗೂ. ಇವತ್ತು ಈವ್ನಿಂಗ್ ಇಂದ ವ್ಲಾಗ್ ಸ್ಟಾರ್ಟ್ ಆಗಿದೆ ಗಾಯ್ಸ್. ನಾವು ಇವತ್ತು ನಮ್ಮ ಸುದ್ದೆಗೆ ಹೋಗ್ತಾ ಇದ್ದೇವೆ. ನಾನು ಸುದ್ದೆಗೆ ಹೋಗುದು.
ಸುದ್ದಿಗೆ ಅಲ್ಲ ಮಾರ್ರೆ, ನದಿ.
ನದಿ ಸುದ್ದೆ, ತುಳುವಲ್ಲಿ ಸುದ್ದೆ ಅಂತ ಹೇಳುದಲ್ಲ, ಕನ್ನಡದಲ್ಲಿ ನದಿ. ಹ್ಮ್ ನಾವು ಹೋಗದೆ ಎಷ್ಟು ವರ್ಷ ಆಯ್ತು ನಲಾನಿ, ಹೋಗುದೇ ಇಲ್ಲ ನಾವು. ಇವತ್ತು ಮಕ್ಕಳ ಒತ್ತಾಯಕ್ಕೆ ಹೋಗ್ತಾ ಇರುದು. ಸುದ್ದೆ ಸುದ್ದೆ ನೋಡದೆ ಎಷ್ಟು ವರ್ಷ ಆಯ್ತು ನಾವು. ನಾನು, ಹನಿ, ಅಮ್ಮು, ತೋಜುಜಿ, ವನಜಕ್ಕ.
ನಾನ್ ತೂತೆ. ನಾನ್ ನೋಡಿದ್ದೀನಿ.
ಹಾ, ಅಮ್ಮು, ವನಜಕ್ಕ. ನೀನ್ ಯಾವಾಗ ಹೋಗಿದ್ದು ರೀಸೆಂಟ್ ಆಗಿ? ಸರಿಯಾ, ಎಲ್ಲ ಹೋಗ್ತಾ ಇದ್ದೆ. ವನಜಕ್ಕ ಸ್ವಲ್ಪ ಹಿಂದೆಯಿಂದ ಬರ್ತಾರಂತೆ. ಹಾಗೆ ಆ, ತೋಟದ ಒಳಗಡೆ ಹೋಗ್ತಾ ಇದ್ದೇವೆ ಸುದ್ದೆಗೆ. ಇನ್ನಿಬ್ರು ಅಲ್ಲಿ ಬರ್ಲಿಕ್ಕಿದ್ದಾರೆ. ಏಪ ಬೋದಿತ್ತು ನಿಶುನಾಕ್ಲಾ? ಹಾ, ಅಕ್ಲು ಬೋತು. ನಮಗೆ ಹತ್ತಿರ ನದಿ, ಆದ್ರೆ ನಾವು ಹೋಗುದಿಲ್ಲ ಅಷ್ಟೇ, ಹೋಗ್ಲಿಕ್ಕೆ ಪುರ್ಸೊತ್ತಿರುದಿಲ್ಲ. Five minutes, only five minutes. ಗಂಟೆ ಐದು ಕಾಲು ನೋಡಿ. ತೋಟದ ಒಳಗಡೆಯಿಂದ ಹೋಗಿ ಒಂದು ನೇಮೋತ್ಸವ ಆಗುವುದಿಲ್ಲ ವರ್ಷ ವರ್ಷ ನೇಮೋತ್ಸವ, ವರ್ಷ ಅಲ್ಲ ಎರಡು ವರ್ಷಕ್ಕೊಮ್ಮೆ. ಲಾಸ್ಟ್ ಟೈಮ್ ಆಗಿತ್ತಲ್ಲ ಜನವರಿ
ಕೈ ಮುಗಿಲ ಅನ್ನ.
ಮುಗಿಲೇವೆ ಮಾರ್ರೆ, ಸೀದಾ ಹೋಗ್ಬಾರ್ದು.
ಇಲ್ಲಿ. ಹಾ?
ದುಂಬೆ.
ಜೊತೆಗೆ ಯಾರು ಮುಗ್ಗಿದೆ ಕಿತ್ತು ನನ್ನಪ್ಪ ನನ್ನ ಕೈ ಮುಗಿಯರೆ.
ಕೈ ಮುಗಿಲಿಗೆ.
ಇಲ್ಲಿಂದ ಡ್ಯಾಮ್ ನೋಡಿ ಹೇಗೆ ಕಾಣ್ತದಂತ. ಡ್ಯಾಮ್ ಡ್ಯಾಮ್ ಈಗ ಮುಚ್ಚಿ. ಕೃಷ್ಣ ದೂರ Krishna. What a place! Wow!
ಸತ್ತ ವಿಡ ಮುಲ್ಪ ದೆಡ್ಡೆ ಸೀನರಿ.
ಅವಲ್ಲ ಮೀಪುನ ಏರ ಉಲ್ಲೇರಲ್ಲ.
Area ಮಾರಾಯ, ಆಲ್ರೆಡಿ ಯಾರು ಇದ್ದಾರೆ.
ಅವೇನಾ ಜಾಗ ಮನಿಪು?
ಎಂಚ ತೋಜುನ ಎಂಚ ತೋಜುನ.
ಸತ್ತ ಬಡ್ಲಿ.
ಯಾವ ಯಾನು ಬರಂದೆ, ಸೊ ನಾನು ಬರದೆ ಎಷ್ಟು ವರ್ಷ ಆಯ್ತು ಅಂದ್ರೆ ಒಂದು ಹತ್ತು ವರ್ಷ ಕಳೀತಾ ಅಂತ. ಇಷ್ಟು ಹತ್ರ ಇದ್ದು ಬರುದೇ ಇಲ್ಲ ನಾವು. ಯಾರಾದ್ರೂ ಬಂದ್ರೆ ಬರ್ಬೋದು. ಹ, ಅಮ್ಮುದು ಲಕ್, ಅಮ್ಮು ಇದ್ದಿದ್ರಿಂದ ಬರ್ಲಿಕ್ಕೆ ಆಯ್ತಲ್ಲ ಅಮ್ಮು. ಹೇಗಿದೆ ನೋಡಿ ಪ್ಲೇಸ್. ಆ ಇವರು ನಮ್ಗೆ ಎದುರಿಸುದಾಯ್ತು, ಇಲ್ಲಿ ಭೂತ ಉಂಟು ಅಂತ. ಭೂತ ಉಂಟು ಅಂತ ಎದುರಿಸುದು, ಇಲ್ಲಿ ದೆವ್ವ ಉಂಟಂತೆ. ದೆವ್ವ ಇದ್ರೆ ಮೊದ್ಲು ನಿಮ್ಮನ್ನು ಹಿಡ್ಕೊಳ್ಳುದು. ಹ್ಮ್.
ಎಂಕ್ ತೋಜಿ ನನ್ನದು ರಾಕ್ಷಸ ಗಣ ಕಾಣುದಿಲ್ಲ ನನಗೆ.
ಸರಿ, ಬಿಟ್ರಲ್ಲಿಗೆಲ್ಲ.
ಓ.
ನಮ್ಮ ಕಲ್ಲಲ್ಲಿ ಕೂಡ ಕಲೆ.
ಹ್ಮ್, ಕಲ್ಲಲ್ಲಿ ಕೂಡ ಕಲೆ.
ಅತ್ತಿಗೆ ಅವರೆಲ್ಲ ಸಣ್ಣ ಇರುವಾಗ ಇಲ್ಲಿಗೆ ಬರ್ತಾ ಇದ್ರಂತೆ ಸ್ನಾನ ಮಾಡಲಿಕ್ಕೆ, ಬಟ್ಟೆ ತೊಳಿಲಿಕ್ಕೆಲ್ಲ. ಇವಾಗ ಅಂದರೆ ನೆಂಟರೆಲ್ಲ ಬರುವಾಗ, ಅಂದರೆ ಪ್ರತಿ ವರ್ಷ ನೆಂಟರೆಲ್ಲ ಬರುವಾಗ ಇಲ್ಲಿಗೆ ಬಂದು ಸ್ನಾನ ಎಲ್ಲ ಮಾಡಿ ಹೋಗುದಂತೆ. ಇವಾಗ ಅಂದರೆ ಯಾರು ಬರುವುದು ಕೂಡ ಇಲ್ಲ, ಮತ್ತು ಕೆಲವೊಂದು ಭಯ ಅದು ಇದು ಅಂತ ಇರತ್ತಲ್ವ, ಹಾಗಾಗಿ ಸ್ಕೂಲ್ ಇರುವಾಗ ಬರಲಿಕ್ಕೂ ಆಗುದಿಲ್ಲ. ನನಗೆ ಇಲ್ಲಿಗೆ ಬಂದ ಮೇಲೆ ಅನಿಸ್ತಾ ಇತ್ತು, ಶ್ಯಾ ಎಷ್ಟು ಒಳ್ಳೆ ಸೀನರಿ, ಎಷ್ಟು ಮಿಸ್ ಮಾಡ್ಕೊಂಡ್ವಿ ಅಂತ. ತುಂಬ ಕೂಲ್ ಆಗುತ್ತೆ, ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಅಲ್ಲಿ. ಹಾಗೆ ಇವಾಗ ಮಳೆ ಕೂಡ ಅಷ್ಟೊಂದು ಇಲ್ವಲ್ಲ, ಹಾಗಾಗಿ ನೀರ ಅಷ್ಟೊಂದು ಇರುವುದಿಲ್ಲ. ಮಳೆ ಟೈಮಲ್ಲಿ ಬರೋದು ಮಾತ್ರ ಡೇಂಜರ್, ಯಾಕಂದರೆ ಫುಲ್ ನೀರಿರುತ್ತೆ ಇಲ್ಲಿ. ನಾವು ಬರುವ ದಾರಿ ಇತ್ತಲ್ವ, ಅಲ್ಲಿ ಕೂಡ ನೀರು ಬಂದಿರತ್ತೆ. ಬಟ್ ಇವಾಗ ಆದರೆ ಏನೂ ತೊಂದರೆ ಇಲ್ಲ, ಬರಬಹುದು. ನನಗಂತೂ ನೋಡಿ ತುಂಬ ಅಂದರೆ ತುಂಬ ಖುಷಿ ಆಯಿತು. ಮಕ್ಕಳೆಲ್ಲ ಸ್ನಾನ ಮಾಡುತ್ತಾ ಇದ್ದಾರೆ, ಈಜೊಡಿತಾ ಇದ್ದಾರೆ. ನನಗೆ ನೀರಲ್ಲಿ ಎಂತ ಗೊತ್ತಾ, ಆಟ ಆಡಲಿಕ್ಕೆ ಇಷ್ಟ ಇಲ್ಲ, ನೋಡಲಿಕ್ಕೆ ಮಾತ್ರ ಇಷ್ಟ. ಒದ್ದೆಲ್ಲ ಆಗಲಿಕ್ಕೆ ಅಷ್ಟು ಇಷ್ಟ ಆಗಲ್ಲ. ಕೃಷ್ಣನಿಗಂತೂ ಫುಲ್ ಖುಷಿ. ಅವನಿಗೆ ಸಣ್ಣ ಇರುವಾಗ ನೀರಂದರೆ ಭಯ ಇತ್ತು, ಬಟ್ ಇವಾಗ ಅಷ್ಟೊಂದು ಭಯ ಇಲ್ಲ. ನೀರಲ್ಲಿ ಚಂದ ಆಟ ಆಡ್ತಾ ಇದ್ದ ಅವನು.
ಅವನಿಗೆ ಒಂದು ಹಾರ್ಟ್ ಸಿಕ್ಕಿದೆ ನೋಡಿ. ಅದು ಸರಿ ಹಾರ್ಟ್ ಇಲ್ಲ, ಅದು ಒಂದು ಸೈಡ್ ದೊಡ್ಡದು, ಒಂದು ಸೈಡ್.
ಕೃಷ್ಣನಿಗೆ ಫುಲ್ ಖುಷಿ. ಕೃಷ್ಣ ಕೃಷ್ಣ ಒಂದು ರೀಲ್ಸ್ ಮಾಡಿ ಆಯ್ತು. ಒಂದು ರೀಲ್ಸ್ ಮಾಡುವಾಗ ಎಷ್ಟು ಗಲಾಟೆ ಆಯ್ತು ನನ್ಗೆ ಅನಿಗೆಲ್ಲ. ಕೃಷ್ಣ ಎದುರು ಮಾಡ ಪೋಯ್ವನ ವನಜಕ್ಕ ಕೂಡ ಬಂದ್ರು, ಅವ್ರು ಸ್ವಲ್ಪ ಲೇಟ್ ಕಚ್ಚು ಒಳ್ಳೆಗೆ. ಅಬ್ಬಾ ಹೀರೋ ಇಟ್ಟಾರ್ ಬರ್ ಬರ್ಪು ನಾವೇ ನೀರತ್ತ ಕೈ ಬತ್ತನು ಅಮ್ಮ ಎಡ್ಡೆಜ್ಜಾ. ಇವರದೊಂದು ಡ್ಯಾನ್ಸ್ ಮಾಡಿಸ್ಬೇಕಾದ್ರೆ ನಂದು ಇಲ್ಲಿಗೆ ಬಂತು ಹುಡುಗ್ರದ್ದು. ಹುಡುಗ್ರದ್ದು ಒಂದು ರೀಲ್ಸ್ ಮಾಡಿಸಿದೆ ಎಲ್ಲ ಸೇರಿ. Darling up on the door, darling up on the door. ಗಮ್ಮತ್ತಾಯ್ತು ಮಾತ್ರ. Okay, bye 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 Sudha.
ಕೊಯ್ತಾ ಇದ್ದಾರೆ ಗೈಸ್, ಕೊಯ್ತದಲ್ಲ ಬಿದ್ದಿದ್ದಾನೆ ಎರ್ಗ್ತಾ ಇದ್ದಾರೆ. ನಾನೇ ಪೊಕ್ಕಡೆ.
ನಾವು ಸುದಿಯಿಂದ ಬರುವಾಗ ಎಲ್ಲ ರೆಡಿಯಾಗಿದೆ ನೋಡಿ, ಮೀನೆಲ್ಲ ಬಂದು ಇವಾಗ ಫ್ರೈಗೆ ರೆಡಿ ಮಾಡ್ತಾ ಇದ್ದೇನೆ. ಮಶ್ರೂಮ್ ಇವತ್ತು ಮಾಡುದಾ ನಾಳೆ ಮಾಡುದಾ ಯೋಚನೆ ಮಾಡುದು, ನಾಳೆ ಬಿಟ್ಟರೆ ಹಾಳಾಗ್ತದ ಅಂತ ಇವತ್ತೇ ಮಾಡಿ ಬಿಡ್ತೇನೆ. ಮಶ್ರೂಮ್ ಸಹ ಮಶ್ರೂಮ್ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ ನಾನು. ಇವರು ಬಂದು ಸ್ವಲ್ಪ ಹೊತ್ತು ಆಟ ಆಡಿದ್ರು. ಕೃಷ್ಣನ ಸ್ನಾನ ಮಾಡಿಸಿದೆ, ಇವಳು ಇವಾಗ ಸ್ನಾನಕ್ಕೆ ಹೊರಟ್ಲು. ಚಂದ ಉಂಟು ಬಂಗುಡೆ ಫ್ರೆಶ್ ಫ್ರೆಶ್. ಇವತ್ತು ಚಟ್ನಿ ಉಂಟು ಮಾವಿನಕಾಯಿ.
ಹ್ಮ್ ಹ್ಮ್.
ಓಕೆ, ಇವಾಗ ನಾನು ಮಶ್ರೂಮ್ಗೆ ಎಲ್ಲ ಮಸಾಲೆ ಮಾಡ್ಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ನಮ್ಮ ಮೇಡಮ್ ಅವರೊಬ್ರು ಮಶ್ರೂಮ್ ಇದ್ದು ಸಿಪ್ಪೆ ತೆಗಿಲಿಕ್ಕೆ ಮೇಲೆ ಕೆಳಗೆ ಮಾಡ್ತಾ ಇದ್ದಾರೆ. ಇವತ್ತು ಮಶ್ರೂಮ್ ಹಾಕೋದಿಲ್ಲ, ಗೊತ್ತಿಲ್ಲ ನಮ್ಗೆ. ತೋರಿಸಮ್ಮ.
ಎಂತದ?
ಮಸಾಲೆಗೆ ನಾನಿಲ್ಲಿ ಎರಡು ಈರುಳ್ಳಿ, ಎರಡು ಟೊಮೆಟೊ, ಒಂದಿಂಚು ಶುಂಠಿ, ಒಂದು ಎಂಟು ಬೆಳ್ಳುಳ್ಳಿ ಹಾಕೊಂಡಿದ್ದೀನಿ. ಇದನ್ನ ಸ್ವಲ್ಪ ಇವಾಗ ಮೆತ್ತ ಅಂದ್ರೆ ಸಾಫ್ಟ್ ಆದ್ಮೇಲೆ ಈ ಗೋಡಂಬಿಯನ್ನು ಕೂಡ ಹಾಕೊಳ್ಬೇಕು ಇವಾಗ. ಓಕೆ, ಇವಾಗ ಸಣ್ಣ ಪೀಸ್ ಚಕ್ಕೆ ಲವಂಗ ಹಾಕೊಂಡಿದ್ದೀನಿ. ಹಾಗೆ ಗೋಡಂಬಿ ಕೂಡ ಹಾಕೊಂಡು ಇದನ್ನ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಿ ಆಮೇಲೆ ಈ ಮಸಾಲೆನ ಗ್ರೈಂಡ್ ಮಾಡಿದ್ರೆ ಆಯ್ತು. ಕೊತ್ತಂಬರಿ ಸೊಪ್ಪು ಹಾಕಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇವಾಗ ಇದನ್ನ ಗ್ರೈಂಡ್ ಮಾಡ್ಕೊಳ್ಳೋಣ. ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಈ ಮಶ್ರೂಮ್ನ ಫ್ರೈ ಮಾಡ್ಕೊಳ್ಳೋಣ. ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕು. ಅದು ಈ ಥರ ಈ ಥರ ಆಯಿಲಲ್ಲಿ ಒಂದೆರಡು ನಿಮಿಷ ಫ್ರೈ ಮಾಡೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರತ್ತೆ ಮಶ್ರೂಮ್ದು. ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ ಸಾಕು. ಓಕೆ, ಇವಾಗ ಇದು ಫ್ರೈ ಆಗಿದೆ, ಇದನ್ನ ತೆಗೆದಿಟ್ಕೊಳ್ಳೋಣ ಥರ. ನೆಕ್ಸ್ಟ್ ಇವಾಗ ಇದೇ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ನೆಕ್ಸ್ಟ್ ಇವಾಗ ಗ್ರೇವಿನ ರೆಡಿ ಮಾಡೋಣ. ನೆಕ್ಸ್ಟ್ ಇವಾಗ ಒಂದು ಪಲಾವ್ ಎಲೆ ಹಾಕೊಳ್ಳೋಣ.
ಇವಾಗ ಮಸಾಲೆನ ಆ್ಯಡ್ ಮಾಡ್ಕೊಳ್ಳೋಣ. ಮೊದಲಿಗೆ ಮೆಣಸಿನ ಪುಡಿ ನಾನಿಲ್ಲಿ ಮೂರು ಚಮಚ ಹಾಕ್ಕೊಳ್ತಾ ಇದ್ದೀನಿ. ನೀವು ನಿಮಗೆ ಎಷ್ಟು ಬೇಕು, ಎಷ್ಟು ಖಾರ ಬೇಕು ಅದರ ಅನುಸಾರ ಹಾಕ್ಕೊಳ್ಳಿ. ಮೆಣಸಿನ ಪುಡಿ ಹಾಕಾದ್ಮೇಲೆ ಇಲ್ಲಿ ಒಂದು ಚಮಚದಷ್ಟು ಕೊತ್ತಂಬರಿ ಪುಡಿ, ಹಾಗೆ ಒಂದು ಚಮಚದಷ್ಟು ಜೀರಿಗೆ ಪುಡಿ, ಹಾಗೆ ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲ ಪುಡಿ, ಇದಿಷ್ಟನ್ನು ಹಾಕ್ಕೊಂಡು ಇವಾಗ ಮಸಾಲೆನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಿಮಗೆ ಇಲ್ಲಿ ಸ್ವಲ್ಪ ಎಣ್ಣೆ ಕಮ್ಮಿ ಆಯಿತು ಅಂತ ಅಂದ್ಕೊಂಡ್ರೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ, ಯಾಕಂದರೆ ಮಸಾಲೆದು ಹಸಿ ಸ್ಮೆಲ್ ಹೋಗೋವರೆಗೂ ನಾವು ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಸ್ವಲ್ಪ ಎಣ್ಣೆ ಕಮ್ಮಿ ಅನಿಸ್ತಾ ಇದೆ, ನಾನು ಇದಕ್ಕೊಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಮಸಾಲೆ ಸೀದೋಗತ್ತೆ. ಸಣ್ಣ ನಾನ್ ಸ್ಟಿಕ್ ಆದರೆ ಏನಾಗಲ್ಲ, ಇದು ಸ್ಟೀಲ್ ಪಾತ್ರೆ ಅಲ್ವಾ, ಸೊ ಹಾಗಾಗಿ ಅದಕ್ಕೋಸ್ಕರ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇವಾಗ ಇದರ ಮಸಾಲೆ ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಮಸಾಲೆ ಹಸಿ ಸ್ಮೆಲ್ ಹೋದ್ಮೇಲೆ ನಾವು ಆಲ್ರೆಡಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಮಸಾಲೆ ಆವಾಗಲೇ, ಅದನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಆ ಮಸಾಲೆನ ಹಾಕ್ಕೊಂಡಾದ್ಮೇಲೆ ಅಟ್ಲೀಸ್ಟ್ ಒಂದು ಹದಿನೈದು ನಿಮಿಷ ಈ ಮಸಾಲೆನ ಸಣ್ಣ ಉರಿನಲ್ಲೇ ನಾವು ಫ್ರೈ ಮಾಡ್ಕೊಳ್ಬೇಕು. ಈ ಥರ ಹದಿನೈದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡೋಗ್ಲೇ ಇದು ತುಂಬ ರುಚಿಯಾಗಿ ಬರುತ್ತೆ, ಅದೇ ಟೇಸ್ಟ್ ಇದಕ್ಕೆ. ನೀವು ಅಷ್ಟೇ ಸಣ್ಣ ಉರಿನಲ್ಲೇ ಒಂದು ಹದಿನೈದು ನಿಮಿಷ ಅದು ಎಣ್ಣೆ ಬಿಟ್ಕೊಳ್ಬೇಕು, ಅಷ್ಟರವರೆಗೂ ನಾವು ಇದನ್ನ ಸಣ್ಣ ಉರಿನಲ್ಲೇ ಫ್ರೈ ಮಾಡ್ಕೊಳ್ಳೋಣ.
ಸಾಂಬಾರು ಮಸಾಲೆ ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೇನೆ. ಅಂದರೆ ಸ್ವಲ್ಪ ಹಸಿ ಸ್ಮೆಲ್ ಹೋಗಬೇಕು, ಸಣ್ಣ ಊರಿನಲ್ಲಿ ಇಡುವ. ಅಷ್ಟೊತ್ತಿಗೆ ಇವಾಗ ಫಿಶ್ ಫ್ರೈ ಮಾಡಿಕೊಳ್ಳುವ.
ಓಕೆ, ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ನಾನು ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಗ್ರೇವಿ ಬೇಕು, ಎಷ್ಟು ಗಟ್ಟಿ ಗ್ರೇವಿ ಬೇಕು ಅಷ್ಟು ನೀರನ್ನು ಹಾಕ್ಕೊಳ್ಳಿ. ತುಂಬ ನೀರು ಬೇಡ, ಮೀಡಿಯಮ್ ಆಗಿ ಗಟ್ಟಿಯಾಗಿದ್ದರೆ ಸಾಕಾಗುತ್ತೆ. ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಈ ಕಡೆಯಿಂದ ಫಿಶ್ ಫ್ರೈ ಕೂಡ ಆಗ್ತಾ ಇದೆ.
ಇವಾಗ ಇದು ಚೆನ್ನಾಗಿ ಕುದ್ದಿದೆ ಮಸಾಲೆ ಎಲ್ಲ. ಇವಾಗ ಮಶ್ರೂಮ್ನ ಇದಕ್ಕೆ ಹಾಕೊಳ್ಳೋಣ. ಆಲ್ರೆಡಿ ಮಶ್ರೂಮ್ನ ಫ್ರೈ ಮಾಡಿದ್ದೀವಲ್ಲ, ಇನ್ನೊಂದು ಟೂ ಮಿನಿಟ್ಸ್ ಸಾಕು ಇದು ಕುದ್ರೆ. ಇವಾಗ ಇದಕ್ಕೆ ಇನ್ನೆರಡು ನಿಮಿಷ ಇದು ಕುದ್ರೆ ಸಾಕಾಗತ್ತೆ, ಬೇಗ ಬೇಯುತ್ತೆ ಮಶ್ರೂಮ್, ಜಾಸ್ತಿ ಬೇಯಿಸ್ಬೇಕು ಅಂತ ಏನಿಲ್ಲ. ಇವಾಗ ಇದಕ್ಕೆ ಉಪ್ಪನ್ನು ಹಾಕೊಳ್ಳೋಣ. ಇವರಿಬ್ರು ಎಂತ ಸಿಪ್ಪೆ, ಒಬ್ಳು ಬೆಳ್ಳುಳ್ಳಿ ಸಿಪ್ಪೆ, ಒಬ್ಳು ಮಶ್ರೂಮ್ ಸಿಪ್ಪೆ ತೆಗೆದು ಪಚ್ಚು ಮನೆಗೆ ಹೋದವರು ಈಗ ಬಂದ್ರು. ಸಾಂಬಾರಾಗಿ ಫ್ರೈ ಎಲ್ಲ ಆಗಿ ಮಶ್ರೂಮ್ ಗ್ರೇವಿ ಹೇಗಾಗಿದೆ? ಅಮ್ಮ ಅಮ್ಮಗೆ ಫಿಶ್ ಫ್ರೈ ಅಂದ್ರೆ ಇಷ್ಟ. ಒಣಸ್ ಮಲ್ಪನಾ ಇವಂದಾಗ್ಲೇ ಆಯ್ತು. ಮಶ್ರೂಮ್ ಗ್ರೇವಿ ಎಲ್ಲ ನೀರು.
ನಂದು ಊಟ ಆಗುವಾಗ ನೋಡಿ ಕೃಷ್ಣನಿಗೆ ಅಲ್ಲೇ ನನಗೆ ಹೊರ್ಕೊಂಡು ನಿದ್ದೆ ಮಾಡ್ತಾ ಇದ್ದಾನೆ ಅವನು. ಹೀಗೆ ನಿದ್ದೆ ಬಂದರೆ ಎಲ್ಲಿ ಅಂತಿಲ್ಲ, ಮಲಗಿಬಿಡ್ತಾನೆ ಅವನು. ಓಕೆ, ವ್ಲಾಗ್ ನೋಡಿದ್ರಲ್ಲ, ಸಿಂಪಲ್ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಸಮ್ಮರಲ್ಲಿ ಇದೇ ಥರ ನಮ್ಮದು. ಇವಾಗ ಮಕ್ಕಳೆಲ್ಲ ಇದ್ದಾರಲ್ಲ, ಸೊ ಹಾಗಾಗಿ ಥರ ಒಂಥರ ಜಾಲಿ ಟೈಪ್ ಇದ್ದೇ ಇರ್ ಇರ್ತೀವಿ. ಸೊ ಹಾಗೆ ನಿಮ್ಮ ಹತ್ರ ಇವತ್ತೊಂದು ಹೆಲ್ಪ್ ಕೂಡ ಕೇಳೋಕ್ಕಿದೆ ನನಗೆ. ನಾನು ಲಾಸ್ಟ್ ಟೈಮ್ ನಿಮ್ಮ ಹತ್ರ ಹೆಲ್ಪ್ ಕೇಳಿದ್ದಿದ್ದು, ಅಂದರೆ ದುಡ್ಡಿನ ಸಹಾಯ ಕೇಳಿದ್ದಿದ್ದು ಒಂದು ನಮ್ಮ ಯೋಗಿತಕ್ಕನವರ ಗೃಹ ಪ್ರವೇಶದವಾಗ. ಅಂದರೆ ಅವರು ಒಬ್ಬರೇ ಹೆಣ್ಣು ಹೆಂಗಸು, ಅವರು ಮನೆಯೆಲ್ಲ ಕಟ್ಟಿ ಸ್ವಲ್ಪ ಕಷ್ಟ ಇತ್ತು ಅವರಿಗೆ. ಸೊ ಆವಾಗ ಹೆಲ್ಪ್ ಕೇಳಿದ್ರಿಂದ ತುಂಬ ಜನ ಹೆಲ್ಪ್ ಮಾಡಿದ್ರು. ಅಟ್ಲೀಸ್ಟ್ ಒಂದು ಟ್ವೆಂಟಿ ಫೈವ್ ತೌಸಂಡ್ ತನಕ ಆಗಿತ್ತು. So thank you so much ನಿಮಗೆಲ್ರಿಗೂ. ಅದೇ ಥರ ಇವತ್ತು ಇನ್ನೊಂದು ಹೆಲ್ಪ್ ನಿಮ್ಮ ಹತ್ರ ಕೇಳೋಕ್ಕೆ ಬಂದಿದ್ದೀನಿ. ಇವತ್ತು ಯಾರಿಗಪ್ಪ ಹೆಲ್ಪ್ ಅಂದರೆ ನನ್ನ ಸಬ್ಸ್ಕ್ರೈಬರ್ ಒಬ್ಬರಿಗೆ. ಬಟ್ ನನಗೆ ಅದು ಶಾಕಿಂಗ್ ಆಯಿತಾ. ಕಾವ್ಯಶ್ರೀ ಅಂತ, ಕಾವ್ಯ ರೈ ಅಂತ ಅವರ ಹೆಸರು. ಅವರು ನನ್ನ ಸಬ್ಸ್ಕ್ರೈಬರ್ ಕೂಡ. ಏಪ್ರಿಲಲ್ಲಿ ಅವರ ಮದುವೆ ಇತ್ತು, ಏಪ್ರಿಲ್ ಇಪ್ಪತ್ತಕ್ಕೆ ಮದುವೆ ಅವರದ್ದು ಲಾಸ್ಟ್ ಟೈಮು. ಸೊ ನನ್ನನ್ನು ಕೂಡ ಕರೆದಿದ್ರು ಮದುವೆಗೆ. ನನಗೆ ನನಗೆ ಹುಷಾರಿರಲಿಲ್ಲ, ಸೊ ನನಗೆ ಹೋಗೋಕ್ಕಾಗಿರಲಿಲ್ಲ. ಇಲ್ಲಿಂದ ನಾನು ವಿಶ್ ಮಾಡಿದ್ದೆ. ತುಂಬ ಒತ್ತಾಯ ಮಾಡಿದ್ರು ಮಾತ್ರ ಬರಲೇಬೇಕು ಮದುವೆಗೆ ಅಂತ. ತುಂಬ ಚೆಂದ ಇದ್ದಾರೆ ನೋಡಲಿಕ್ಕೆ. ಇನ್ಸ್ಟಾಗ್ರಾಮಲ್ಲೆಲ್ಲ ಮೆಸೇಜ್ ಮಾಡಿದ್ರು ಅವರು. ಮೊನ್ನೆ ನಾನು ರೀಸೆಂಟಾಗಿ ಒಂದು ಮೆಸೇಜ್ ಬಂತು ಅವ್ರದ್ದು ರಪ್ಪ ಇನ್ಸ್ಟಾಗ್ರಾಮಲ್ಲಿ. ನೋಡುವಾಗ ನಂಗೆ ಶಾಕ್ ಆಯಿತು ಆಯಿತಾ. ಅವರಿಗೆ ಬ್ಲಡ್ ಕ್ಯಾನ್ಸರ್ ಅಂತೆ. ನನಗೆ ನೋಡಿ ವಿಚಿತ್ರ ಆಯಿತು. ಮೊನ್ನೆ ಅಷ್ಟೇ ಮದುವೆ ಆಯಿತು, ಇದೇನು ಈ ಥರ ಸಡನ್ ಸಡನ್ ಅಂತ ಬೇಜಾರಾಯಿತು ನನಗೆ ರಪ್ಪ. ಮತ್ತು ಮೆಸೇಜ್ ಮಾಡಿ ಎಲ್ಲ ಕೇಳಿದೆ, ಏನಾಯಿತು ಈ ಥರ ನಿಮಗೆ ಗೊತ್ತಿರಲಿಲ್ವಾ ಮುಂಚೆನೇ ಅಂತ.
ಪುಣ್ಯಕ್ಕೆ ಇವಾಗ ಸ್ಟಾರ್ಟಿಂಗ್ ಸ್ಟೇಜಲ್ಲಿದೆ. ನನಗೆ ಹೆದ್ರಿ ಜೀವ ಇರಲಿಲ್ಲ, ಇವ್ರಿಗೆ ಗೊತ್ತೇ ಇರಲಿಲ್ವೇನೋ, ಹೇಳೋಕ್ಕಾಗಲ್ವಲ್ಲ ಅದರದ್ದೆಲ್ಲ. ಸೊ ಎಷ್ಟು ಬೇಜಾರಾಯ್ತು ಅಂದರೆ, ಪಾಪ ಮೊನ್ನೆ ಅಷ್ಟೇ ಮದುವೆ ಆಗಿದ್ದು, ಒಂದು ತಿಂಗಳು ಕೂಡ ಆಗಲಿಲ್ಲ, ಅಷ್ಟರಲ್ಲಿ ಹೀಗಾಯ್ತಲ್ಲ. ಇವಾಗಿನ ಕೆಲವೊಂದು ಲೈಫ್ ನಮಗೆ ಹೇಳಲಿಕ್ಕೆ ಆಗೋದಿಲ್ಲ. ಇರುವಷ್ಟು ದಿನ ಖುಷಿಯಾಗಿರ್ಬೇಕಷ್ಟೇ. ಎಂತೆಂಥವ್ರು ಹೇಗೇಗೋ ನಮ್ಮಿಂದ ದೂರ ಆಗ್ತಾ ಇದ್ದಾರೆ. ಸೊ ಅವ್ರದ್ದು ಅದು ಅವರು ಹೇಳಿದ್ದನ್ನು ಕೇಳಿ ನಂಗೆ ತುಂಬ ಬೇಜಾರಾಯಿತು. ಸೊ ಅಕ್ಕ ಏನಾದರೂ ಹೆಲ್ಪ್ ಮಾಡಿ ಅಂತ ಹೇಳಿದರು. ಅದಕ್ಕೆ ನಾನು ಓಕೆ ಯೂಟ್ಯೂಬಲ್ಲಿ ಹಾಕಬೇಕಾ ಅಂತ ಕೇಳಿದೆ. ಯಾಕಂದರೆ ಎಲ್ರಿಗೂ ಇಷ್ಟ ಇರಲ್ಲ ಯೂಟ್ಯೂಬಲ್ಲಿ ಹಾಕೋದು. ಬಟ್ ಇವರಿಗೆ ಇಪ್ಪತ್ತೈದು ಲಕ್ಷ ತನಕ ಖರ್ಚಿದೆ. ಸೊ ಅದಕ್ಕೋಸ್ಕರ ಹಾಕಲೇಬೇಕು ಇವಾಗ, ನನ್ನ ಕರ್ತವ್ಯ ಕೂಡ. ನನಗೆ ಗೊತ್ತಿರುವ ಒಬ್ಬರು ಕಷ್ಟದಲ್ಲಿದ್ದಾರೆ ಅಂತ ಇರುವಾಗ ನಾನು ಸುಮ್ಮನೆ ಕೂತ್ರೆ ಅದು ತಪ್ಪಾಗತ್ತೆ. ಅದು ಅಲ್ಲದೆ ನನಗೆ ಸ್ವಲ್ಪ ಜನ ಆದರೂ ನನ್ನ ಮಾತಿಗೆ ಬೆಲೆ ಕೊಟ್ಟು ಹೆಲ್ಪ್ ಮಾಡುವವರು ಇದ್ದಾರೆ. ಅವರೆಲ್ಲ ಇರುವಾಗ ನಾನು ಯಾಕೆ ಸುಮ್ಮನೆ ಕೂರಲಿ ಅಂತ ಅನ್ನಿಸ್ತು. ಸೊ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಹೆಲ್ಪನ್ನು ಮಾಡೋಣ ಅವರಿಗೆ. ತುಂಬ ಸಣ್ಣ ಪ್ರಾಯ ಅದು, ಮದುವೆಗೆ ಎರಡು ವಾರ ಕೂಡ ಆಗಿದಷ್ಟೇ. ಸೊ ಅವರ ಡೀಟೇಲ್ಸ್ ಎಲ್ಲ ನಾನು ಇಲ್ಲಿ ಸ್ಕ್ರೀನಲ್ಲಿ ಹಾಕಿರ್ತೇನೆ, ಅದರಲ್ಲಿ ನೋಡಬಹುದು ನೀವು. ಹಾಗೆ ವಾಟ್ಸಪ್ ನಂಬರ್ ಕೂಡ ಹಾಕಿರ್ತೇನೆ. ದಯಮಾಡಿ ಯಾರಿಗೆಲ್ಲ ಹೆಲ್ಪ್ ಮಾಡೋಕ್ಕೆ ಸಾಧ್ಯ ಪ್ಲೀಸ್ ಹೆಲ್ಪ್ ಮಾಡಿ, ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು. ಹಾಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಯಾಕಂದರೆ ನಾವಿವತ್ತು ಯಾರಿಗಾದರೂ ಒಂದು ಸ್ವಲ್ಪ ಆದರೂ ಹೆಲ್ಪ್ ಮಾಡಿದರೆ ಮುಂದೆ ಯಾವತ್ತಾದರೂ ನಮಗೆ ಅದರ ಪ್ರತಿಫಲ ಸಿಗ್ಬೋದು. ಹಾಗಂತ ನಮಗೆ ಪ್ರತಿಫಲ ಸಿಗಲಿ ಅಂತ ನಾವು ಹೆಲ್ಪ್ ಮಾಡೋದು ಅಂತ ಅಲ್ಲ, ಆ ಥರ ಮಾಡಲೂಬಾರ್ದು ಕೂಡ. ಆದರೂ ಹೇಳಿದ್ದು ನಾನು. ಓಕೆ, ಅವರ ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತೇನೆ. ಹಾಗೆ ಹೆಲ್ಪ್ ಮಾಡುವವರೆಲ್ಲ ಹೆಲ್ಪ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ ಎಲ್ರಿಗೂ. ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸಹಾಯವನ್ನು ಮಾಡಿ. ಆದಷ್ಟು ಬೇಗ ಅವರು ಗುಣಮುಖ ಆಗಲಿ. ಪಾಪ ಮದುವೆಯಾಗಿ ಒಂದು ತಿಂಗಳು ಕೂಡ ಆಗಲಿಲ್ಲ, ಆದಷ್ಟು ಬೇಗ ಚೇತರಿಸ್ಕೊಳ್ಳಿ. ಹಾಗೆ ಅವರ ವೈವಾಹಿಕ ಜೀವನ ಮುಂದೆ ತುಂಬ ಖುಷಿಯಾಗಿ ಅವರು ಕಳೀಲಿ ಅಂತ ನಾನು ದೇವರಲ್ಲಿ ಬೇಡ್ಕೊಳ್ತೇನೆ. ನೀವು ಅಷ್ಟೇ ಪ್ರೇ ಮಾಡ್ಕೊಳ್ಳಿ. ದಯಮಾಡಿ ಎಲ್ಲರೂ ಹೆಲ್ಪ್ ಮಾಡಿ. ಓಕೆ, ಇವತ್ತಿನ ವ್ಲಾಗ್ ಕೂಡ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ, ಎಲ್ಲರನ್ನ ಖುಷಿಯಾಗಿ ಇಟ್ಕೊಳ್ಳಿ. ಯಾಕಂದರೆ ಇರೋದು ಒಂದೇ ಜೀವನ. ಎಲ್ಲರನ್ನ ದ್ವೇಷ ಮಾಡಿಕೊಂಡು ನೀವು ಅಳ್ತಾ ಎಲ್ಲ ಇರಬೇಡಿ. ಓ ಇವಾಗಂತೂ ಇವತ್ತಿದ್ದವರು ನಾಳೆ ಇರ್ತೀವಿ ಅನ್ನೋ ಯಾವುದೇ ನಂಬಿಕೆ ಇಲ್ಲ. ಸೊ ಎಷ್ಟು ಖುಷಿಯಾಗಿರೋಕ್ಕಾಗುತ್ತೋ ಅಷ್ಟು ಖುಷಿಯಾಗಿಟ್ಕೊಂಡು, ಹಾಗೆ ಯಾರಿಗೂ ನೋವು ಮಾಡೋದಕ್ಕೆ ಹೋಗಬೇಡಿ. ನಮ್ಮ ನಮ್ಮ ಕೆಲಸ ನಾವು ಮಾಡ್ಕೊಂಡಿದ್ರೆ ಆಯಿತು ಅಲ್ವಾ? ಓಕೆ, ನಾಳೆ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಟೇಕ್ ಕೇರ್, ಬಾಯ್ ಎಲ್ರಿಗೂ. ಹರೇ ಕೃಷ್ಣ.